ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಭುದೇವರ ರಗಳೆ, ಹರಿಹರ ಬರೆದಿರುವಂತಹ ಪ್ರಭುದೇವರ ರಗಳೆಯ ಬಗ್ಗೆ ತಿಳಿದುಕೊಳ್ಳೋಣ. ಅದರ ಸಾರಾಂಶವನ್ನು ನಾವು ಮೊದಲು ಏನಿದೆ ಅಂತ ನೋಡಿಕೊಳ್ಳುವ. ಅದರ ಸಾರಾಂಶ: ಶಿವನ ಆಸ್ಥಾನದಲ್ಲಿ ಒಂದು ದಿನ ಎಲ್ಲರೂ ಇರುವಾಗ ನಿರ್ಮಾಯನೆಂಬ ಗಣ ಸುರಸತಿಯನ್ನು ಕಂಡು ಮೋಹಕ್ಕೆ ಒಳಗಾದನು. ಇದು ಶಿವನ ಆಸ್ಥಾನದಲ್ಲಿ ನಡೆದಿರುವಂಥ ಒಂದು ಘಟನೆಯನ್ನು ಹೇಳುವಂಥದ್ದು. ಇದು ಬರೆದಿರುವಂಥದ್ದು ಹರಿಹರ ಅವನು ಬರೆದಿರುವಂಥದ್ದು. ಅವನು ಇಲ್ಲಿ ಹೇಳ್ತಾ ಇದ್ದಾನೆ, ಶಿವನ ಆಸ್ಥಾನದಲ್ಲಿ ಒಂದು ದಿವಸ ಏನಾಯಿತು ಅಂದರೆ, ಅಲ್ಲಿ ಒಬ್ಬ ಗಣ ಇದ್ದ. ಅವನ ಹೆಸರೇ ನಿರ್ಮಾಯನೆಂಬ ಗಣ ಇದ್ದ. ಅವನಿಗೆ ಸುರಸತಿ ಎನ್ನುವಂತಹ ಹುಡುಗಿಯನ್ನು ನೋಡಿ ತುಂಬಾ ಖುಷಿಯಾಗಿ ಮೋಹಕ್ಕೆ ಒಳಗಾದನು. ಅದನ್ನು ನೋಡಿದ ಶಿವ, ನೀವು ಭೂಮಿಗೆ ಹೋಗಿ ಎಲ್ಲ ಸುಖಗಳನ್ನು ಅನುಭವಿಸಿ ಹಿಂದಿರುಗಿ ಬನ್ನಿ ಎಂದು ಕಳಿಸಿದನು. ಅವನು ನಿರ್ಮಾಯನೆಂಬ ಗಣ ಸುರಸತಿಯನ್ನು ಮೋಹಕ್ಕೆ ಒಳಗಾಗಿದ್ದದು, ಅವಳ ಜೊತೆಗಿರ್ತಿದ್ದದನ್ನು ಕಂಡು ಶಿವ ಏನು ಹೇಳ್ತಾನೆ ಅಂದರೆ, ಶಿವನಿಗೆ ಇದು ಗೊತ್ತಾಗ್ತದೆ. ಶಿವ ಅಂದರೆ ಇಲ್ಲಿ ದೇವರು, ದೇವರಾದಂಥ ಶಿವನಿಗೆ ಗೊತ್ತಾಗ್ತದೆ. ಶಿವ ಹೇಳ್ತಾನೆ, ನೀವು ಇಲ್ಲಿ ಅಂದರೆ ಕೈಲಾಸದಲ್ಲಿ ನೀವು ಈ ರೀತಿಯ ಮೋಹ ಪಡೆಯುವುದಕ್ಕಿಂತಲೂ ಮೋಹನ್ನು ಪಡಬೇಡಿ. ನೀವೇನು ಮಾಡಿ, ಇಬ್ಬರೂ ಕೂಡ ಭೂಮಿಗೆ ಹೋಗಿ, ಭೂಮಿಗೆ ಹೋಗಿ ಅಲ್ಲಿ ಎಲ್ಲ ಸುಖವನ್ನು ಅನುಭವಿಸಿಯೇ ಬನ್ನಿ. ಎಲ್ಲ ಸುಖ ಅಂದರೆ ಒಂದು ಸಂಸಾರದ ಎಲ್ಲ ರೀತಿಯ ಸುಖಗಳನ್ನು ಅನುಭವಿಸಿಕೊಂಡು ಬನ್ನಿ ಅಂತ ಹೇಳಿ ಕಳಿಸ್ತಾನೆ ಶಿವದೇವರು. ಅದರಂತೆ ಅವರಿಬ್ಬರು ಏನು ಮಾಡ್ತಾರೆ, ಅಲ್ಲಿಂದ ಕೈಲಾಸದಿಂದ ಭೂಮಿಯಲ್ಲಿ ಹೋಗಿ ಜನ್ಮವನ್ನು ತಾಳ್ತಾರೆ. ಅಲ್ಲಿ ಅವರು ಬೇರೆ ರೀತಿಯ ಹೆಸರಿನಿಂದ, ಅವರು ಅಲ್ಲಮ್ಮ ಮತ್ತು ಕಾಮಲತೆ ಎಂಬ ಹೆಸರಿನಿಂದ ಇಬ್ಬರು ಬೆಳೆಯುತ್ತಿದ್ದರು. ಇಲ್ಲಿ ನಿರ್ಮಾಯನೆಂಬ ಅಲ್ಲಮ್ಮ, ಅಲ್ಲಮ್ಮ ಕಾಮಲತೆ ಮತ್ತು ಅಲ್ಲಮ್ಮ ಎನ್ನುವ ಹೆಸರಿನಿಂದ ಇಬ್ಬರು ಕೂಡ ಬೆಳೀತಾ ಇದ್ರು. ಅಲ್ಲಮ್ಮ ಮೃದಂಗದಲ್ಲಿ ಶಿವನು ಮೈಮರೆಯುವ ರೀತಿಯಲ್ಲಿ ನುಡಿಸುವಂತೆ ಪರಿಣಿತನಾಗಿದ್ದನು. ಇಲ್ಲಿ ಅಲ್ಲಮ್ಮ ಅಂದರೆ ನಿರ್ಮಾಯ. ಅಲ್ಲಿ ಕೈಲಾಸದಲ್ಲಿ ನಿರ್ಮಾಯ ಆಗಿದ್ದ ಅಂಥವನು ಈಗ ಭೂಮಿಯಲ್ಲಿ ಅಲ್ಲಮ್ಮನಾಗಿ ಜನ್ಮ ಪಡಿತಾನೆ. ಹಾಗೆ ಅಲ್ಲಿ ಸುರಸತಿಯಾಗಿದ್ದಂಥವಳು ಈಗ ಕಾಮಲತೆಯಾಗಿ ಜನ್ಮವನ್ನು ಪಡಿತಾನೆ. ಇಲ್ಲಿ ಭೂಮಿಯಲ್ಲಿ ಅಲ್ಲಮ್ಮ ಏನಾಗಿರ್ತಾನೆ ಅಂದರೆ ತುಂಬ ಚೆನ್ನಾಗಿ ಮೃದಂಗವನ್ನು ಬಾರಿಸ್ತಾ ಇದ್ದ. ಯಾವ ರೀತಿ ಬಾರಿಸ್ತಾ ಇದ್ದ ಅಂದರೆ, ದೇವನಾದಂಥ ಶಿವನು ಮೈ ಮರೆತು ಕೇಳುವಂಥ ರೀತಿಯಲ್ಲಿ ಅವನು ನುಡಿಸ್ತಾ ಇದ್ದ. ಅದರಲ್ಲಿ ಅವನು ಪರಿಣಿತನ್ನು ಹೊಂದಿದ್ದ. ಒಂದು ದಿನ ಏನಾಯಿತು, ಶಿವಾಲಯಕ್ಕೆ ಅವನು ದೇವಸ್ಥಾನಗಳಲ್ಲಿ ಕೆಲಸ ಮಾಡ್ತಾ ಇದ್ದದ್ದು, ದೇವಸ್ಥಾನಗಳಲ್ಲಿ ಮೃದಂಗ ಎಲ್ಲ ನುಡಿಸ್ತಾ ಇದ್ದ. ಒಂದು ದಿನ ಶಿವಾಲಯಕ್ಕೆ ಬಂದ ಕಾಮಲತೆ ಅಲ್ಲಮ್ಮನನ್ನು ನೋಡಿ ಮನಸೋತಳು. ಇಬ್ಬರು ಒಂದುಗೂಡಿ ಹಲವು ವರ್ಷಗಳ ಕಾಲ ಸುಖವನ್ನು ಸವಿದರು.
ಈ ರೀತಿಯಾಗಿ ಆಯಿತು. ಏನಾಯಿತು, ಒಂದು ದಿವಸ ಶಿವ ದೇವಾಲಯಕ್ಕೆ ಅಲ್ಲಮ್ಮ ಇದ್ದಂತಹ ಶಿವ ದೇವಾಲಯಕ್ಕೆ ಕಾಮಲತೆ ಬರ್ತಾಳೆ. ಇಲ್ಲಿ ಕಾಮಲತೆ ಅಂದರೆ ಸುರಸತಿ. ಕಾಮಲತೆ ಬರ್ತಾಳೆ. ಕಾಮಲತೆ ಬಂದು ಅವನನ್ನು ನೋಡಿ ಅವಳಿಗೂ ಕೂಡ ಮೋಹ ಆಗಿ ಅವರು ಪ್ರೀತಿಸ್ತಾರೆ. ಅದೇ ರೀತಿ ವಿವಾಹವನ್ನು ಕೂಡ ಆಗ್ತಾರೆ. ವಿವಾಹವನ್ನು ಆಗಿ ಹಲವು ವರ್ಷಗಳ ಕಾಲ ದಾಂಪತ್ಯ ಸುಖವನ್ನು ಸವಿತಾರೆ. ಹೀಗಿರುವಾಗ ಏನಾಗ್ತದೆ, ಕಾಮಲತೆಗೆ ಮಹಾಜ್ವರ ಬಂದು ಅವಳು ಇಹಲೋಕದಿಂದ ಕೈಲಾಸಕ್ಕೆ ನಡೆದಳು. ಏನಾಗ್ತದೆ ಅಂದರೆ ಅವಳಿಗೆ ಒಂದು ರೋಗ ಬರ್ತದೆ, ಅಂದರೆ ಜ್ವರ ಬರ್ತದೆ, ಮಹಾಜ್ವರ ಬರ್ತದೆ. ಆ ಮಹಾಜ್ವರದಿಂದ ಅವಳು ಸಾವನ್ನಪ್ತಾಳೆ. ಸಾವನ್ನಪ್ಪಿದ ಮೇಲೆ ಏನಾಗ್ತದೆ, ಅವಳು ಸೀದಾ ಕೈಲಾಸಕ್ಕೆ ಹೋಗ್ತಾಳೆ. ಅಂದರೆ ಮೋಕ್ಷವನ್ನು ಪಡೆದು ಇಹಲೋಕಕ್ಕೆ ಹೋಗಿ ಅಲ್ಲಿಂದ ಕೈಲಾಸಕ್ಕೆ ಹೋಗ್ತಾಳೆ. ಇದರಿಂದ ಇಲ್ಲಿ ಅಲ್ಲಮ್ಮ ತುಂಬ ಬೇಜಾರದಲ್ಲಿರ್ತಾನೆ. ಅವನೀಗ ಒಂಟಿಯಾಗಿದ್ದಾನೆ. ಅವನು ಏನು ಮಾಡ್ತಾನೆ, ಊರ ಹೊರಗಿನ ಕಣಿಗಲೆ ತೋಟದಲ್ಲಿ ಕುಳಿತು ಚಿರತೆಯಿಂದ ನೆಲವನ್ನು ಅವನೇನು ಮಾಡ್ತಾನೆ ಇದ್ದಾನೆ ಅಂದರೆ ಇಲ್ಲಿ ಚಿಂತೆ, ಅವನಿಗೆ ಒಂದು ಚಿಂತೆಯನ್ನು ಕಾಡ್ತಾ ಇದೆ. ಅಂದರೆ ಇಲ್ಲಿ ಕಾಮಲತೆ ಮಹಾಜ್ವರದಿಂದ ಸತ್ತು ಹೋಗಿದ್ದಾಳೆ, ಅದರಿಂದ ಅವನಿಗೆ ತುಂಬ ಚಿಂತೆಯಾಗಿದೆ. ಊರ ಹೊರಗಿನ ಕಣಗಿಲೆ ತೋಟದಲ್ಲಿ ಕುಳಿತು ಏನು ಮಾಡ್ತಾನೆ ಅಂದರೆ ಚಿಂತೆಯಿಂದ ನೆಲವನ್ನು ಕೆರಿತಾ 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 ಕೂತಿದ್ದಾನೆ. ಅವನಿಲ್ಲಿ ಚಿಂತೆಯನ್ನು ಕಾಡ್ತಾ ಇರುವಂಥದ್ದು. ಯಾವ ರೀತಿ ಚಿಂತೆ ಅಂದರೆ ಅವಳು ಕಾಮಲತೆ ಇಲ್ಲ ಎನ್ನುವ ಚಿಂತೆಯಲ್ಲಿ ನೆಲವನ್ನು ಅಗಿತಾ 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 ಕುಳಿತಿರ್ತಾನೆ. ಇವಾಗೇನಾಯಿತು, ಈ ರೀತಿಯಾಗಿ ನೆಲವನ್ನು ಅಗಿತಾ ಕುಳಿತಿದ್ದಂತಹ ಸಂದರ್ಭದಲ್ಲಿ ಶಿವಾಲಯದ ಕಳಶದ ತುದಿ ಕಾಣಿಸ್ತದೆ. ಅವನು ಊರಿನ ಹೊರಗಿನಿರುವಂತಹ ಒಂದು ತೋಟ, ಅದೊಂದು ಕಣಿಗಲ್ಲೆ ತೋಟ ಅಂತ ಅಲ್ಲಿ ಕೂತು ಅವನು ಚಿಂತೆಯಲ್ಲಿ ಬೇಜಾರದಿಂದ ಅಗಿತಾ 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 ಇರುವಂತಾಗ ಅವನಿಗೆ ಶಿವ ದೇವಾಲಯದ ಒಂದು ಕಲಶ ಸಿಗ್ತದೆ. ಕಲಶದ ಒಂದು ತುದಿ ಇದೆಯಲ್ಲ, ದೇವಸ್ಥಾನದಲ್ಲೆಲ್ಲ ನೀವು ನೋಡಿರ್ಬೋದು, ಆ ಒಂದು ಕಳಶದ ತುದಿ ಸಿಗ್ತದೆ. ಅವನೇನು ಮಾಡ್ತಾನೆ, ಸೀದಾ ಅಲ್ಲಿನ ರಾಜನಿಗೆ ಹೇಳ್ತಾನೆ. ರಾಜನ ನೆರವಿನಿಂದ ಆ ಒಂದು ಆಲಯವನ್ನು, ದೇವಾಲಯವನ್ನು ಹೊರತೆಗೆಸಿ ಅಲ್ಲಮ್ಮ ತೆಗೆಸಿದ್ದಾನೆ. ತನಗಾರೂ ಇಲ್ಲವೆಂದು ಧೈರ್ಯದಿಂದ ಒಳಹೊಕ್ಕು ಅಲ್ಲಿ ಶಿವಲಿಂಗವನ್ನು ಆ ನಿಮಿಷನನ್ನು ಅವನು ಕಾಣ್ತಾನೆ. ಅಂದರೆ ಇಲ್ಲಿ ಅವನು ಅಲ್ಲಮ್ಮ ಏನು ಹೇಳ್ತಾನೆ, ಒಂದು ದೇವಾಲಯವನ್ನು, ಒಂದು ಆಲಯವನ್ನು ಹೊರ ತೆಗೆದಿದ್ದಾರೆ, ಆದರೆ ಅದರ ಒಳಗೆ ಹೋಗಲಿಕ್ಕೆ ಯಾರಿಗೂ ಧೈರ್ಯ ಇರುವುದಿಲ್ಲ. ಅಂತಹ ಸಂದರ್ಭದಲ್ಲಿ ಅಲ್ಲಮ್ಮ ಏನು ಮನಸ್ಸಲ್ಲಿ ಗ್ರಹಿಸ್ತಾನೆ, ನನಗಿನ್ನು ಯಾರೂ ಇಲ್ಲ, ಹೇಗೂ ಕಾಮಲತೆ ಮರಣ ಹೊಂದಿದ್ದಾಳೆ, ನನಗೆ ಇನ್ಯಾರಿದ್ದಾರೆ, ನಾನು ಒಬ್ಬಂಟಿಗ, ಅದಕ್ಕೋಸ್ಕರ ನನಗಿನ್ನ ಏನಾದರೂ ಚಿಂತೆ ಇಲ್ಲ, ಅದಕ್ಕೋಸ್ಕರ ನಾನೇ ಒಳಗೆ ಹೋಗ್ತೇನೆ ಅಂತ ಹೇಳಿ ಅವನು ಆ ದೇವಾಲಯದ ಒಳಗೆ ಹೋಗ್ತಾನೆ. ದೇವಾಲಯದ ಒಳಗೆ ಹೋದಾಗ ಅವನಿಗೆ ತುಂಬಾ ಆಶ್ಚರ್ಯವಾಗ್ತದೆ. ಹಾಗೆಯೇ ಅಲ್ಲಿ ಶಿವಲಿಂಗವನ್ನು ಕೂಡ ಕಾಣ್ತಾನೆ. ಆತನಿಗೆ ಶಿವಜ್ಞಾನ ಉಂಟಾಯಿತು. ಆವಾಗ ಏನಾಗ್ತದೆ, ಆಗ ಅವನಿಗೆ ಜ್ಞಾನೋದಯ ಆಗ್ತದೆ, ಶಿವಜ್ಞಾನ ಉಂಟಾಗ್ತದೆ.
ಅಲ್ಲಿಂದ ಆತ ಕಾಡಿನಲ್ಲಿ ಸಂಚರಿಸಿ ಬಸವಣ್ಣ ಸಿದ್ದರಾಮನನ್ನು ಭೇಟಿಯಾಗಿ ನಂತರ ಅವನು ಹೋಗ್ತಾನೆ. ಅಲ್ಲಿಂದ ಹೋಗಿ ಕಾಡಿಗೆ ಹೋಗ್ತಾನೆ. ಅಲ್ಲಿ ಒಬ್ಬ ಯೋಗಿ ಸಿಗ್ತಾನೆ, ಬಸವಣ್ಣ ಸಿದ್ದರಾಮ. ಅವರು ಭೇಟಿಯಾದಾಗ ಅವರು ಹೇಳ್ತಾರೆ, ಶ್ರೀಶೈಲ ಪರ್ವತಕ್ಕೆ ನಡೆದು ಭೇಟಿಯಾಗಿ ಶ್ರೀಶೈಲಕ್ಕೆ ಹೋಗ್ತಾರೆ. ಶ್ರೀಶೈಲಕ್ಕೆ ಹೋಗಿ ಅಲ್ಲಿ ಅನೇಕ ವೈಚಿತ್ರ್ಯಗಳನ್ನು ಕಂಡು ಬೆರಗಾಗುತ್ತಾ ಕೈಲಾಸಕ್ಕೆ ಬಂದು ಅಲ್ಲಿದ್ದ ದೇವಗಣಗಳ ಸಮೂಹದಲ್ಲಿ ನಿಂತಿದ್ದನು. ಶಿವ ಅಲ್ಲಮ್ಮನನ್ನು ಗುರುತಿಸಿ ಕರೆದು ಆತನಿಂದ ಎಲ್ಲ ವಿವರಗಳನ್ನು ಕೇಳಿ ಸಂತೋಷಪಟ್ಟನು. ಮತ್ತೆ ಮೊದಲಿನಂತೆಯೇ ಕೈಲಾಸದಲ್ಲಿ ಗಣಪದವಿ ಕೊಟ್ಟು ವಿರೂಪಾಕ್ಷನು ಕೈಲಾಸದಲ್ಲಿ ಅಲ್ಲಮ್ಮನನ್ನು ಇರಿಸಿಕೊಂಡನು. ಕೊನೆಗೆ ಏನಾಗ್ತದೆ, ಅಲ್ಲಿ ಒಬ್ಬ ಸನ್ಯಾಸಿಯನ್ನು ಭೇಟಿಯಾಗಿ ಶ್ರೀಶೈಲಕ್ಕೆ ಹೋಗ್ತಾನೆ. ಶ್ರೀಶೈಲ ಪರ್ವತದಿಂದ ಅಲ್ಲಿ ಬೇರೆ ಬೇರೆ ರೀತಿಯ ವೈಚಿತ್ರ್ಯತೆಯನ್ನು ಕಂಡು ಅವನು ಅಲ್ಲಿಂದ ಸೀದಾ ಕೈಲಾಸಕ್ಕೆ ಕೂಡ ಹೋಗ್ತಾನೆ. ಕೈಲಾಸದಲ್ಲಿ ಅವನು ಮೊದಲೇನಾಗಿದ್ದ, ಗಣ ಆಗಿದ್ದ. ಅದೇ ರೀತಿ ಅವನು ಗಣಗಳ ಸಾಲುಗಳಲ್ಲಿ ಹೋಗಿ ನಿಲ್ತಾನೆ. ಯಾರೀಗ ಅಲ್ಲಮ್ಮನಾಗಿ. ಇವಾಗ ನಿರ್ಮಾಯನೇ ಅವನು ಅಲ್ಲಮ್ಮ ರೂಪವನ್ನು ಪಡೆದಿರುವಂಥದ್ದು ನಿಲ್ತಾನೆ. ಆವಾಗ ಶಿವದೇವರಿಗೆ ಅವನನ್ನು ಗುರುತಿಸ್ತಾನೆ. ಶಿವದೇವರಿಗೆ ಗೊತ್ತಾಗ್ತದೆ ಇವನು ನಿರ್ಮಾಯ ಅಂತ. ಅವನಿಗೆ ಏನು ಮಾಡ್ತಾನೆ, ಪುನಃ ಮೊದಲಿನ ರೀತಿಯಲ್ಲಿ ಒಂದು ಗಣ ಪದವಿಯನ್ನು ಕೊಡ್ತಾನೆ. ಅವನು ಗಣ ಕೆಲಸದಲ್ಲಿದ್ದಂಥವನು, ಅದನ್ನು ಗಣ ಪದವಿಯನ್ನು ಕೊಡ್ತಾನೆ. ಅದೇ ರೀತಿ ವಿರೂಪಾಕ್ಷನ ಕೈಲಾಸದಲ್ಲಿ ಅಂದರೆ ಶಿವ ದೇವಾಲಯದಲ್ಲಿ ಅಲ್ಲಮ್ಮನನ್ನು ಅವನು ಇರಿಸಿಕೊಡ್ತಾನೆ. ಹಾಗೆಯೇ ಅಲ್ಲಮ್ಮನ ಹತ್ರ ಭೂಮಿಯಲ್ಲಿ ಏನೆಲ್ಲ ಆಯಿತು, ಯಾವುದೆಲ್ಲ ಘಟನೆ ಆಯಿತು, ಎಲ್ಲ ವಿಷಯಗಳನ್ನು ಕೇಳಿ ಅವನು ಸಂತೋಷ ಪಟ್ಟು ಮೊದಲಿನಂತೆಯೇ ಕೈಲಾಸದಲ್ಲಿ ಇರುವಂಥದ್ದು. ಇದು ಹರಿಹರನ ರಗಳೆ ಅಲ್ಲಿ ಕಾಣುವಂಥದ್ದು. ಪ್ರಭುದೇವನ ರಗಳೆ, ಹರಿಹರ ಬರೆದಿರುವಂತಹ ಪ್ರಭುದೇವರ ರಗಳೆ. ಇದರ ಒಂದು ಸ್ವಲ್ಪ ವಿಶ್ಲೇಷಣೆಯನ್ನು ನಾವು ತಿಳ್ಕೊಳ್ಳುವ. ಪಠ್ಯದ ವಿಶ್ಲೇಷಣೆ ಹೇಗಿದೆ ಅಂತ ಸ್ವಲ್ಪ ನೋಡಿಕೊಂಡ್ರೆ ನಿಮಗೆ ಬೇಗನೆ ಅರ್ಥ ಆಗ್ತದೆ. ಹಾಗೆ ಇದರ ವಿಷಯ ನಾನು ಹೇಳಿದ ನಂತರ ನೀವು ಕೆಲವೊಂದು ಪಾಯಿಂಟ್ಸನ್ನು ಮಾಡ್ಕೊಳ್ಳಿ, ಯಾವ ಯಾವ ವಿಷಯ ಇದೆ ಅಂತ ಹೇಳಿಕೊಂಡು ಸಣ್ಣ ಪಾಯಿಂಟ್ಸ್ ಮಾಡಿಕೊಂಡ್ರೆ ನಿಮಗೂ ಕೂಡ ಓದಲಿಕ್ಕೆ ಸುಲಭ ಆಗ್ತದೆ. ನನ್ನ ವೀಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಪ್ರಭುದೇವರ ರಗಳೆಗಳ ಸ್ವಲ್ಪ ವಿವರಣೆಯನ್ನು, ವಿಶ್ಲೇಷಣೆಯನ್ನು ನಾವು ತಿಳ್ಕೊಂಡು ಹೋಗುವ. ಹರಿಹರನ ವಿಶೇಷ ರಗಳೆಗಳ ಸಾಲಿನಲ್ಲಿ ಪ್ರಮುಖವಾಗಿರುವುದು ಈ ಪ್ರಭುದೇವರ ರಗಳೆ. ವಚನ ಸಾಹಿತ್ಯದ ಹರಿಕಾರರಲ್ಲಿ ಪ್ರಮುಖವೆನಿಸಿದರೂ ಅಲ್ಲಮ ಪ್ರಭು ತನ್ನ ತತ್ವಗಳಿಂದ, ಬೆಡಗಿನ ವಚನಗಳಿಂದ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿಯೂ ಪ್ರಮುಖ ನೆನೆಸಿರುವವರು. ಹಾಗೆಯೇ ಬದುಕಿದ್ದ ಶಿವಶರಣನೊಬ್ಬನ ಜೀವನವನ್ನು ಹರಿಹರ ವಿಭಿನ್ನವಾಗಿ ಚಿತ್ರಿಸಿದ್ದಾನೆ. ಪ್ರಭುಲಿಂಗಲೀಲಾ ಶೂನ್ಯ ಸಂಪಾದನೆಗಳಲ್ಲಿ ಶಿವನ ಅಂಶವಾಗಿ ಬರುವ ಅಲ್ಲಮ್ಮ ಮಾಯೆಯನ್ನು ಗೆದ್ದವನು. ಆದರೆ ಹರಿಹರನ ಅಲ್ಲಮ್ಮ ಮಾಯೆಗೆ ಒಳಗಾಗಿ ನಿರ್ಮಾಯನಾದವನು. ಪ್ರತಿಯೊಬ್ಬ ಲೌಕಿಕದಲ್ಲಿದ್ದು ಅದರ ಸಿಹಿ ಕಹಿಗಳನ್ನು ಅನುಭವಿಸಿ ಮಾಗಿ ಮೇಲ್ಪಟ್ಟಕ್ಕೇರುವುದನ್ನು ಹರಿಹರ ಇಲ್ಲಿ ಚಿತ್ರಿಸುತ್ತಾನೆ. ಇಲ್ಲಿ ಒಬ್ಬ ಎಲ್ಲ ಇದನ್ನು ಕಳ್ಕೊಂಡ ನಂತರ ಯಾವ ರೀತಿ ಪುನಃ ಅವನು ಪುನಃ ಎಲ್ಲವನ್ನು ಪಡ್ಕೊಳ್ತಾನೆ ಎಂಬುದನ್ನು ಹರಿಹರ ಚಿತ್ರಣವನ್ನು ಮಾಡ್ತಾನೆ ನಿರ್ಮಾಯ ಮತ್ತು ಅಲ್ಲಮ್ಮನ ರೀತಿಯಲ್ಲಿ. ಶಿವಗಣಗಳಲ್ಲಿ ಒಬ್ಬ ನಿರ್ಮಾಯ. ಆತ ಸುರಸತಿಯಲ್ಲೊಬ್ಬಳನ್ನು ಅನುರಕ್ತನಾಗುತ್ತಾನೆ. ಇದನ್ನು ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಂಡ ಶಿವ ಭೂಮಿಯಲ್ಲಿ ಜನ್ಮ ತಾಳಿ ಸುಖವನ್ನು ಅನುಭವಿಸಿ ಎಂದು ಕಳಿಸುತ್ತಾನೆ. ಇದಕ್ಕೆ ಕಾರಣವೇನೆಂದರೆ ಕೈಲಾಸದಲ್ಲಿ ಲೌಕಿಕದ ಆಸೆ ಆಮಿಷಗಳಿಗೆ ಅವಕಾಶವಿಲ್ಲ. ಯಾಕೆ ಅವನು ಶಿವನು ಯಾಕೆ ಅವರನ್ನು ಕಳಿಸುವಂಥದ್ದು, ಪ್ರೀತಿ ಮಾಡ್ತಾ ಇರುವವನನ್ನು ಅಂದರೆ ಇಲ್ಲಿ ನಿರ್ಮಾಯ ಮತ್ತು ಸುರಸತಿಯು ಮೋಹಕ್ಕೊಳಗಾಗಿರ್ತಾರಲ್ಲ, ಕೈಲಾಸದಲ್ಲಿ ಯಾವುದೇ ರೀತಿಯ ಈ ರೀತಿಯ ಒಂದು ಲೌಕಿಕ ಆಸೆ ಎಲ್ಲ ಇರಬಾರ್ದು, ಅವಕಾಶವಿಲ್ಲ ಅಂತ ಹೇಳಿ ಇಲ್ಲಿ ಶಿವದೇವರು ಅವರನ್ನು ಭೂಮಿಗೆ ಕಳಿಸುವಂಥದ್ದು. ತನ್ನ ರಾಜ್ಯದ ನಿಯಮವನ್ನು ಮೀರದೆ ಹಾಗೆಂದು ಅವರ ಆಸೆಗಳಿಗೂ ಕೂಡ ಕಡಿವಾಣ ಹಾಕದ ಶಿವನ ರೀತಿ ಮೆಚ್ಚುವಂಥದ್ದೇ. ಈ ಕಾರಣದಿಂದ ನಿರ್ಮಾಯ ಭೂಮಿಯಲ್ಲಿ ಜನಿಸುತ್ತಾನೆ. ಸುರಸತಿಯು ಕೂಡ ಕಾಮಲತೆ ಎಂಬ ಹೆಸರಿನಿಂದ ಅದೇ ಊರಿನಲ್ಲಿ ಹುಟ್ಟುತ್ತಾಳೆ. ಅಲ್ಲಮ್ಮ ರೂಪವಂತ. ಕಲಿತದ್ದು ಶಿವನಿಗೆ ಪ್ರಿಯವಾದ ಮೃದಂಗದ ವಿದ್ಯೆ. ಆತ ಮೃದಂಗವನ್ನು ಶಿವಾಲಯದಲ್ಲಿ ನುಡಿಸುತ್ತಿದ್ದರೆ ಶಿವನೂ ಮೈಮರೆಯುತ್ತಿದ್ದಂತೆ. ಒಂದು ದಿನ ಕಾಮಲತೆ ಶಿವಾಲಯಕ್ಕೆ ಬಂದು ಶಿವನ ದರ್ಶನ ಪಡೆದು ಮನೆಗೆ ಹಿಂದಿರುಗುವ ಸಂದರ್ಭದಲ್ಲಿ ರಂಗಮಂಟಪದಲ್ಲಿದ್ದ ಅಲ್ಲಮ್ಮನನ್ನು ನೋಡುತ್ತಾಳೆ. ಅತ್ಯಂತ ರೂಪವತಿಯಾದ ಆಕೆ ಅಲ್ಲಮ್ಮನಿಂದ ಕಣ್ಣು ಕೀಳಲಾರದೆ ನಿಂತಿರುತ್ತಾನೆ. ಅಲ್ಲಮ್ಮನು ಆಕೆಯನ್ನು ನೋಡಿ ಬೆರಗಾಗಿ ನಿಲ್ಲುತ್ತಾನೆ. ಕಾಮಲತೆಯ ಸಖಿಯರು ಇಬ್ಬರನ್ನು ಒಂದುಗೂಡಿಸುತ್ತಾರೆ. ಅಲ್ಲಮ್ಮ ಮತ್ತು ಕಾಮಲತೆ ಪ್ರೀತಿಯ ಸುಖದಲ್ಲಿ ಅನೇಕ ವರ್ಷಗಳನ್ನು ಕಳೆದು ಬಿಡುತ್ತಾರೆ. ಆಗ ಕಾಮಲತೆಗೆ ಮಹಾಜ್ವರ ಬಂದು ಆಕೆ ಈ ಲೋಕದ ಸುಖ ಸಾಕೆಂದು ದೇವಲೋಕಕ್ಕೆ ಹೊರಡುತ್ತಾಳೆ. ಇದರಿಂದ ಅಲ್ಲಮ್ಮನ ಮನಸ್ಸಿಗೆ ಆಘಾತವಾಗಿ ಯಾವುದರ ಗೊಡವೆ ಬೇಡವೆನಿಸಿ ಚಿಂತೆಯಿಂದಿರುತ್ತಾನೆ. ಹೀಗೆ ದುಃಖದಲ್ಲಿದ್ದ ಅಲ್ಲಮ್ಮ ಕಾಲಿನಿಂದ ನೆಲವನ್ನು ಕೆರೆಯುತ್ತಿದ್ದಾಗ ಶಿವಜ್ಞಾನಕ್ಕೆ ದಾರಿಯೋ ಎಂಬಂತೆ ಶಿವಾಲಯದ ಕಲಶ ಕಾಣುತ್ತದೆ. ರಾಜನ ನೆರವಿನಿಂದ ಶಿವಾಲಯವನ್ನು ಹೊರತೆಗೆಸಿ ಅಲ್ಲಮ್ಮ ತಾನೇ ಒಳಹೊಕ್ಕು ಶಿವಲಿಂಗವನ್ನು ಕಾಣುತ್ತಾನೆ. ಇಲ್ಲಿ ಹರಿಹರ ಅಲ್ಲಮ್ಮನನ್ನು ಕಾಮಲತೆಯನ್ನು ಕಳೆದುಕೊಂಡು ದುಃಖದಿಂದ ದೇವಾಲಯದ ಒಳಗೆ ಕಳುಹಿಸಿ ಶಿವಲಿಂಗದ ಕಾರುಣ್ಯದಿಂದ ಹೊರಗೆ ಬರುವಾಗ ಪೂರ್ಣ ಪ್ರಮಾಣದ ವಿರಾಗಿಯನ್ನಾಗಿ ಪರಿವರ್ತಿಸಿದ್ದಾನೆ. ಅಲ್ಲಿ ನಿಂತಿದ್ದ ರಾಜ ಪರಿಜನರೆಲ್ಲರೂ ಅಲ್ಲಮ್ಮನ ರೀತಿಯನ್ನು ಕಂಡು ಬೆರಗಾಗುತ್ತಾರೆ. ಅವನು ಸಂಸಾರಿಯಾಗಿದ್ದವನೇ, ಇವನು ಕಾಮಲತೆಯೊಡನೆ ಲೋಲುಪ್ತಿಯಲ್ಲಿದ್ದವನೇ ಎಂದು ಆಶ್ಚರ್ಯಪಡುವ ರೀತಿಯಲ್ಲಿ ಅನಂತರ ಬಸವಣ್ಣ ಸಿದ್ದರಾಮನ ಭೇಟಿಯಲ್ಲಿ ಶ್ರೀಶೈಲ ಪರ್ವತದಲ್ಲಿ ಅವನ ಇರುವಿಕೆ ಸಂಪೂರ್ಣವಾಗಿ ಯೋಗ್ಯ ಮನಸ್ಥಿತಿಯದಾಗಿರುತ್ತದೆ. ಆರಂಭದಲ್ಲಿ ಭಾವಗಳ ಮೂರ್ತಿಯಾಗಿದ್ದವ ಅಲ್ಲಮ್ಮ ಈಗ ಮುಕ್ತಿಯ ಆಕಾಂಕ್ಷಿಯಾಗಿ ಶಿವಜ್ಞಾನ ಮೂರ್ತಿಯಾಗಿ ಕಾಣುತ್ತಾನೆ. ಶಿವ ಮೆಚ್ಚಿ ಅವನಿಗೆ ಮೊದಲಿನಂತೆಯೇ ಗಣಪದವಿಯನ್ನು ನೀಡುತ್ತಾನೆ. ಹರಿಹರನ ಭಾಷಾ ಸೌಂದರ್ಯ, ಜೀವನವೆಂದರೆ ಒಳಿತು ಕೆಡುಕುಗಳ ಸಂಗಮ, ಶೃಂಗಾರವಿದ್ದರೂ ಅದು ಆತ್ಮಶೃಂಗಾರವೇ ಹೊರತು ಲೌಕಿಕದ್ದಲ್ಲ ಎನ್ನುವ ನಿಲುವು ಇಲ್ಲಿ ಎದ್ದು ಕಾಣುತ್ತದೆ. ಪರಿವರ್ತನೆ, ಪರಮಾರ್ಥ ಚಿಂತನೆ, ಪರಮನ ಆರಾಧನೆಯೇ ಜೀವನದ ಸಾಹಿತ್ಯದ ಏಕೈಕ ಗುರಿಯಾಗಬೇಕು ಎನ್ನುವ ಹರಿಹರನ ಆಶಯ ಧೋರಣೆಗಳು ಪ್ರಭುದೇವರ ರಗಳೆಯಲ್ಲಿ ಎದ್ದು ಕಾಣುತ್ತದೆ. ಒಟ್ಟಿನಲ್ಲಿ ಸ್ನೇಹಿತರೆ, ಪ್ರಭುದೇವರ ರಗಳೆಯಲ್ಲಿ ನೀವು ಬರಿಬೇಕಾದದ್ದು ಇಷ್ಟೇ. ಹರಿಹರ ಬರೆದಿರುವಂತಹ ಪ್ರಭುದೇವರ ರಗಳೆ, ಪ್ರಭುದೇವರ ರಗಳೆಯನ್ನು ಹರಿಹರ ಬರೆದಿರ್ತಾರೆ. ಹಾಗೆ ಇದರ ವಿಶೇಷತೆ ಏನಂದರೆ, ಇಲ್ಲಿ ಶಿವನು ತನ್ನ ಕೈಲಾಸದಲ್ಲಿ ಲೌಕಿಕ ಆಸೆ ಆಮಿಷಗಳಿಗೆ ಅವಕಾಶವಿಲ್ಲವೆಂದು ನಿರ್ಮಾಯ ಮತ್ತು ಸುರಸತಿಯನ್ನು ಮೋಹಿಸಿದ್ದಕ್ಕೆ ಭೂಮಿಗೆ ಕಳಿಸ್ತಾನೆ. ನೀವು ಭೂಮಿಗೆ ಹೋಗಿ ಎಲ್ಲ ಸುಖವನ್ನು ಅನುಭವಿಸಿ ನಂತರ ಪುನಃ ಕೈಲಾಸಕ್ಕೆ ಬನ್ನಿ ಎಂದು ಹೇಳ್ತಾನೆ. ಅದೇ ರೀತಿಯಲ್ಲಿ ಇಲ್ಲಿ ನಿರ್ಮಾಯ ಮತ್ತು ಸುರಸತಿಯು ಭೂಮಿಯಲ್ಲಿ ಅಲ್ಲಮ್ಮ ಮತ್ತು ಕಾಮಲತೆಯಾಗಿ ಜನ್ಮ ಪಡೆದು ನಂತರ ಅಲ್ಲಿಯೂ ಕೂಡ ಅವರಿಬ್ಬರ ಪ್ರೀತಿಯಾಗಿ ವಿವಾಹವಾಗಿ ಅನೇಕ ವರ್ಷಗಳ ಕಾಲ ಸುಖ ದಾಂಪತ್ಯದಿಂದ ಜೀವಿಸುತ್ತಾರೆ, ಎಲ್ಲ ಸುಖಗಳನ್ನು ಅನುಭವಿಸುತ್ತಾರೆ. ಇಲ್ಲಿ ಅಲ್ಲಮ್ಮನು ಶಿವನಿಗೆ ಪ್ರಿಯನಾದಂತಹ ಮೃದಂಗವನ್ನು ನುಡಿಸುತ್ತಿದ್ದನು, ಅದರಲ್ಲಿ ಪ್ರವೀಣ್ಯತೆಯನ್ನು ಹೊಂದಿದ್ದನು. ಆ ರೀತಿಯಾದ ನಂತರ ಕೆಲವು ವರ್ಷಗಳ ನಂತರ ಇಲ್ಲಿ ಕಾಮಲತೆಯು ಜ್ವರದಿಂದ ಮರಣ ಹೊಂದಿರುತ್ತಾಳೆ. ಅದರಿಂದ ಇಹಲೋಕ ತ್ಯಜಿಸಿ ಕೈಲಾಸಕ್ಕೂ ಕೂಡ ತೆರಳುತ್ತಾಳೆ. ಅದ ನಂತರದಲ್ಲಿ ಅಲ್ಲಮ್ಮನಿಗೆ ಜಿಗುಪ್ಸೆ ಉಂಟಾಗಿ ಅವನು ನೋವಿನಲ್ಲಿದ್ದಂತಹ ಸಂದರ್ಭದಲ್ಲಿ, ಚಿಂತಾಗ್ರಸ್ತನಾದಂತಹ ಸಂದರ್ಭದಲ್ಲಿ ನೆಲವನ್ನು ಅಗೆಯುತ್ತಾ ಇದ್ದಾಗ ಶಿವ ದೇವಾಲಯದ ಕಲಶದ ತುದಿ ಸಿಗ್ತದೆ. ಅದನ್ನು ರಾಜನಿಂದ ತೆಗೆಸಿ ನೋಡಿದಾಗ ಅದೊಂದು ದೇವಾಲಯ ಆಗಿತ್ತು. ಅದರೊಳಗೆ ಹೋಗಲು ಯಾರಿಗೂ ಧೈರ್ಯವಿಲ್ಲದಿದ್ದಂತಹ ಸಂದರ್ಭದಲ್ಲಿ ಎಲ್ಲವನ್ನೂ ಕಳೆದುಕೊಂಡಂತಹ ಅಲ್ಲಮ್ಮನಿಗೆ ಯಾವುದೇ ಭಯ ಇಲ್ಲದೆ ಹೋದಾಗ ಶಿವನನ್ನು ಕಾಣುತ್ತಾನೆ, ಶಿವಲಿಂಗವನ್ನು ಕಾಣುತ್ತಾನೆ. ಆಗ ಅವನಿಗೆ ಜ್ಞಾನೋದಯವಾಗುತ್ತದೆ. ಜ್ಞಾನೋದಯ ಆಗಿ ಸಂಪೂರ್ಣ ಸನ್ಯಾಸಿ ಆಗ್ತಾನೆ. ನಂತರ ಅವನು ಹೋಗ್ತಾ ಶ್ರೀಶೈಲವನ್ನು ಹೋಗುತ್ತಾ ಕೈಲಾಸವನ್ನು ಸೇರುತ್ತಾನೆ. ಅಲ್ಲಿ ಶಿವನು ಅವನನ್ನು ಗುರುತಿಸಿ ಮತ್ತೆ ಪುನಃ ಅವನಿಗೆ ಗಣಪದವಿಯನ್ನು ನೀಡಿ ಪುನಃ ಮೊದಲಿನಂತೆ ಇರುವಂಥದ್ದು. ಇದು ಈ ಕಥೆಯ ಸಾರಾಂಶ, ಈ ಪದ್ಯದ ಸಾರಾಂಶ. ಪ್ರಭು ದೇವರ ರಗಳೆಗಳು. ಧನ್ಯವಾದಗಳು ಸ್ನೇಹಿತರೆ.